ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು SCN TV news ವಿಶೇಷ ವರದಿ. ತಾಳಿಕೋಟಿ ದೋಣಿ ನದಿ ದುರಂತ ಸ್ಥಳಕ್ಕೆ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಭೇಟಿ. ತಾಳಿಕೋಟಿ ಸಮೀಪ ಹರಿಯುವ ದೋಣಿ ನದಿಯಲ್ಲಿ ಪ್ರವಾಹದಿಂದಾಗಿ ವ್ಯಕ್ತಿ ಕೊಚ್ಚಿಹೋದ ದುರಂತದ ಹಿನ್ನೆಲೆ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿಯವರು ಇಂದು ಸ್ಥಳಕ್ಕೆ ಭೇಟಿ ನೀಡಿದರು. ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರರಿಂದ ಘಟನೆಯ ಸಂಪೂರ್ಣ ಮಾಹಿತಿ ಪಡೆದುಕೊಂಡ ಅವರು ನಂತರ ಮಾಧ್ಯಮಗಳಿಗೆ ಮಾತನಾಡಿದರು. ಇದು ಅತ್ಯಂತ ದುಃಖದಾಯಕ ಘಟನೆ. ವಡವಡಗಿ ಗ್ರಾಮದ ಬಡ ಯುವಕ ಸಂತೋಷ್ ಹಡಪದ ದುರಂತವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ. ಅಧಿಕಾರಿಗಳು ಶೋಧ ಕಾರ್ಯ ಮುಂದುವರಿಸಿದ್ದಾರೆ. ಅವನ ಶವ ಆದಷ್ಟು ಬೇಗ ಸಿಗಲೆಂದು ಪ್ರಾರ್ಥಿಸುತ್ತೇನೆ. ಇಬ್ಬರಲ್ಲಿ ಒಬ್ಬರಾದ ಮಹಂತೇಶ ಹೊಸಗೌಡ ಸುರಕ್ಷಿತವಾಗಿ ದಡ ತಲುಪಿದ್ದಾರೆ. ಆದರೆ ಒಂದು ಅಮೂಲ್ಯ ಜೀವ ಹೋಯಿತು. ಈ ಕುಟುಂಬಕ್ಕೆ ಜಿಲ್ಲಾಧಿಕಾರಿಗಳು ತಕ್ಷಣ ಪರಿಹಾರ ಒದಗಿಸಬೇಕು ಮತ್ತು ಹೆಚ್ಚಿನ ಪರಿಹಾರಕ್ಕಾಗಿ ನಾನು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡುತ್ತೇನೆ. ಸೇತುವೆಯ ಎರಡೂ ಬದಿಯಲ್ಲಿ ಡ್ರಿಲ್ ಹಾಕಿ ಸುರಕ್ಷತೆಯನ್ನು ಹೆಚ್ಚಿಸುವಂತೆ ಸೂಚಿಸಿದ್ದೇನೆ. ಸಾರ್ವಜನಿಕರು ತಮ್ಮ ಜೀವದ ಬಗ್ಗೆ ಎಚ್ಚರಿಕೆಯಿಂದಿರಬೇಕು. ಯಾರೋ ಧೈರ್ಯ ತೋರಬಾರದು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ, ಪಿಎಸ್ಐ ಜ್ಯೋತಿ ಖೋತ್, ಮುಖಂಡ ಮಂಜುನಾಥ್ ಹೊಸಗೌಡ, ಸಂತೋಷ್ ಹಡಪದ ಕುಟುಂಬದ ಸದಸ್ಯರು ಹಾಗೂ ರಕ್ಷಣಾ ಸಿಬ್ಬಂದಿ ಹಾಜರಿದ್ದರು. ವರದಿಗಾರ ತಾಳಿಕೋಟಿಯಿಂದ ಸಂಗನಗೌಡ ಘಬಸಾವಳಗಿ, SCN TV news.
ನಿನ್ನೆ ಬಂದಂಥ ಡೋಣಿ ಪ್ರವಾಹದಲ್ಲಿ ವಡವಡಗಿ ಗ್ರಾಮದ ಯುವ ಮುಂಜಾನೆ ಮಂಜುನಾಥ್ ಹಡಪದನವರು ದೋಣಿ ನದಿಗೆ ಸಂತೋಷ್ ಮತ್ತು ಮಂಜುನಾಥ್ ಇಬ್ಬರು ಯುವಕರು, ಸಂತೋಷ್ ಹಡಪದ್ ಮತ್ತು ಮಹಾಂತೇಶ್ ಹೊಸೂರು ಇಬ್ಬರು ಯುವಕರು ಡೋಣಿ ನದಿಯ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದು, ಅದರಲ್ಲಿ ಸುದೈವಶಾತ್ ಒಬ್ಬ ಸಂತೋಷ್ ಮಹಾಂತೇಶ್ ಮಹಾಂತೇಶ್ ಹೊಸೂರನವನ್ನ ಜೀವನ ರಕ್ಷಣೆ ಮಾಡಲಾಗಿದೆ. ಆದರೆ ಇವತ್ತು ಸಂತೋಷ್ ಅನ್ನೋ ಒಬ್ಬ ಯುವಕನ ಕಾಣೆಯಾಗಿದ್ದಾನೆ. ಮೋಸ್ಟ್ಲಿ ಅವನು ಬದುಕಿರೋದು ಬಹಳ ವಿರಳ. ಆದರೂ ಸರ್ಕಾರದ ಎಲ್ಲ ಅಧಿಕಾರಿಗಳು ನಿನ್ನೆಯಿಂದಲೇ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರವಾಹ ತಗ್ಗಿ ಸ್ವಲ್ಪ ಮಟ್ಟಿಗೆ ನೀರು ಕಡಿಮೆ ಆದ ನಂತರ ಅವನ ಒಂದು ದೇಹ ಸಿಗುವಂಥ ಒಂದು ಸೂಚನೆಗಳು ಸಿಗ್ತಾ ಇದ್ದಾವೆ. ಈ ಇದು ಒಂದು ನ್ಯಾಚುರಲ್ ಕೆಲಾಮಿಟಿಯಲ್ಲಿ ಆದಂತಹ ಸಂಗತಿ ಇರೋದ್ರಿಂದ ಜಿಲ್ಲಾ ಆಡಳಿತ ವರ್ಗದವರಲ್ಲಿ ಒಂದು ವಿನಂತಿ ಏನಂತಂದರೆ, ಅವರಿಗೆ ಈ ನ್ಯಾಚುರಲ್ ಕೆಲಾಮಿಟಿಯ ಒಂದು ರಿಲೀಫ್ ಫಂಡಿನಿಂದ ಹೆಚ್ಚಿನ ಒಂದು ಧನ ಸಹಾಯವನ್ನು ಆ ಕುಟುಂಬ ವರ್ಗಕ್ಕೆ ಮಾಡಬೇಕು ಮತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದನೂ ಸಹ ಆ ಕುಟುಂಬ ವರ್ಗಕ್ಕೆ ಧನ ಸಹಾಯನ ಮಾಡಿ. ಯಾಕಂದರೆ ಇವತ್ತು ಹೋದ ಜೀವ ಮತ್ತು ಹೊಳ್ಳಿ ತರಲಿಕ್ಕೆ ಸಾಧ್ಯ ಇಲ್ಲ. ನಾವೇನೇ ಕೊಟ್ಟರು ಅವರ ಸಂಕಷ್ಟದಲ್ಲಿರುವವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಿದಂಗೆ ಆಗುತ್ತೆ ಹೊರತಾಗಿ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂತಂದ್ರೆ, ಈ ರೀತಿ ದೋಣಿ ಹೆಚ್ಚು ಪ್ರವಾಹ ಬಂದು ಸೇತುವೆ ಮೇಲೆ ನೀರು ಬಂದಾಗ ಯಾರೂ ಸೇತುವೆಯನ್ನು ದಾಟಿ ಹೋಗುವಂಥ ಪ್ರಯತ್ನ ಮಾಡಬಾರ್ದು. ಮತ್ತು ಆಡಳಿತದಲ್ಲಿರುವಂಥ ಎಲ್ಲ ಆಡಳಿತ ವರ್ಗಕ್ಕೆ ಏನು ಹೇಳುವುದಂತಂದ್ರೆ, ಈ ದೋಣಿ ಬ ಬ್ರಿಡ್ಜ್ ಬದಿಯಲ್ಲಿರುವಂಥ ಈ ಸಪೋರ್ಟ್ ಎಲ್ಲ ಕೆಟ್ಟು ಹೋಗೈತಿ. ಅದಕ್ಕೆ ಒಂದು ಒಳ್ಳೆಯ ಸೊಂಟ ಮಟ್ಟದ ಎತ್ತರದವರೆಗೆ ಗ್ರಿಲ್ಲನ್ನು ಅಳವಡಿಸಿ, ಭಾಳಷ್ಟು ಜನ ಪ್ರವಾಹ ಇದ್ದಾಗ ಈ ಸೇತುವೆಯನ್ನು ದಾಟುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಅಂಥವರು ಜೀವ ಕಳ್ಕೊಳ್ಳಾರ್ದಂಥ ಒಂದು ಪರಿಸ್ಥಿತಿ ಬರಬೇಕಪ್ಪ ಅಂತಂದ್ರೆ ಇದು ಗ್ರಿಲ್ ಅಳವಡಿಸ್ಬೇಕಂತ ಹೇಳಿದ್ದೀವಿ. ಅವರು ಅಧಿಕಾರಿಗಳು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ನಾಳೆ ಶಾಸಕರನ್ನ ಭೇಟಿಯಾಗಿ ಅವರಿಂದಲೂ ಸಹ ಒಂದು ಸಹಾಯನ ಕೇಳಿ ಈ ಒಂದು ಸೇತುವೆಗೆ ಇನ್ನೂ ಒಂದು ಹೆಚ್ಚಿನ ಸುರಕ್ಷತಾ ಕೆಲಸವನ್ನು ಮಾಡುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ಇವತ್ತು ತಮ್ಮಲ್ಲಿ ತಮ್ಮ ಮೂಲಕ ಇಲ್ಲಿರುವಂಥ ಎಲ್ಲ ಜನರಲ್ಲಿ ವಿನಂತಿಸಿಕೊಳ್ಳೋದೇನಂತಂದ್ರೆ, ಮಳೆ ಜಾಸ್ತಿ ಆಗ್ತಿರೋದ್ರಿಂದ ಮೇಲಿಂದ ಮೇಲೆ ಪ್ರವಾಹ ಬರುವಂಥ ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು ಜಾಗೃತರಾಗಿರ್ಬೇಕು. ಯಾಕಂದ್ರೆ ನಮ್ಮ ಜೀವ ನಮ್ಮ ಕೈಯಾಗಿರ್ತದೆ. ನಾವು ಬಂಡ ಧೈರ್ಯದಿಂದ ಈ ಸೇತುವೆ ದಾಟ್ತೀನಂತ ಹೋದಾಗ ಈ ರೀತಿ ಅನಾಹುತಗಳಾಗ್ತವ. ಅದಕ್ಕೆ ತಾವೆಲ್ಲರೂ ಜಾಗೃತದಿಂದ ಇರ್ರಿ ಅಂತ ಹೇಳಿ, ಯಾಕಂದ್ರೆ ಮಳೆಯಿಂದ ಸಾಕಷ್ಟು ಸಂಕಷ್ಟನ ನಮ್ಮ ರೈತರು ಅನುಭವಿಸ್ತಿದ್ದಾರೆ. ಅದರ ಜೊತೆಗೆ ಒಂದು ಜೀವವನ್ನು ನಾವು ಕಳ್ಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಇಂತಹ ಸಂಗತಿಗಳು ಮರುಕಳಿಸದಿರಲಿ ಮತ್ತು ನಾವೆಲ್ಲರೂ ಜಾಗೃತರಾಗಿರೋಣ ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೇನೆ.